ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಕಬ್ಬ ನೋಡ್ತಲ್ಲ, ಹೊಸ ವೆರೈಟಿ ಕಬ್ಬ ನೋಡಕ್ಕೆ ಬಂದನು. ಈ ಕಬ್ಬ ಯಾವ್ದಪ್ಪ ಅಂತಂದ್ರೆ SNK 13436. ಈ ಕಬ್ಬ ಯಾರ್ದಪ್ಪ ಅಂತಂತಂದ್ರೆ ನಮ್ಮೂರಿನ ಪ್ರಗತಿಪರ ರೈತರ. ನಮ್ಮೂರು ಅಂತಂತಂದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಕುರುಗುಂದ. ನಮ್ಮೂರಾಗನ ಪ್ರಗತಿಪರ ರೈತರಾದ ಸಿದ್ದಪ್ಪ ಯಮನಪ್ಪ ನಾಗಲಾಪುರ್, ಇವರಿಗೆ ಮಹಾರಾಜರು ಅಂತಾರೆ. ಈಗ ನಾನು ಅವ್ರ ಹೊಲಕ್ಕೆ ಈ SNK ಕಬ್ಬ ನೋಡಕ್ಕೆ ಬಂದಾನ ನೋಡಿರಿ. ಈಗ ನಾನು ಹಿಂದೆ ಹಲವಾರು ವಿಡಿಯೋ ಮಾಡಿದ್ನಿ. ಆ SNK ಕಬ್ಬು ಯಾವ್ದು ಅಂತಂದ್ರೆ SNK 13374, ಆ ವೆರೈಟಿನ ವಿಡಿಯೋ ಮಾಡಿದೆನು. ಈಗ ಸದ್ಯ ನಾವು ನೋಡೋದು ಇದು ಯಾವ್ದಪ್ಪ ಅಂತಂದ್ರೆ SNKದೊಳಗನ ಇದು ಹೊಸ ವೆರೈಟಿ. ಇದು 13436 ನೋಡ್ತಾರಲ್ಲ. ಮತ್ತು ನಾವು ಆ SNK ಕಬ್ಬಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಐತಿ ಮತ್ತು ಇಳುವರಿದಾಗ ಹೆಂಗೈತಿ. ಆಮೇಲೆ ಈ ನಮ್ಮ ರೈತರು ನೋಡ್ತಾರಲ್ಲ, ಇದು ನಮ್ಮ ಕಬ್ಬಿನ ರೈತರಲ್ಲ ಮಹಾರಾಜರು, ಇವರು ಯಾವ ಥರ ಲಾವಣಿ ಮಾಡಿದಾರೋ ಅನ್ನೋದನ್ನು ನಾನು ಮಾಹಿತಿಯನ್ನು ಹೇಳ್ತಾನಂತ. ಈಗ ನಾವು ಮೊದಲ ಹೊಲಕ್ಕೆ ಬಂದ ಕ್ಯಾರ ನೋಡ್ಕೊಡ್ದ ಹೇಳ್ಬೋದು, ನಾವು ಈ ಕಬ್ಬಿಗೆ ರೋಗ ನಿರೋಧಕ ಶಕ್ತಿ 100ಕ್ಕೆ 100 ಐತೆ ಅಂತ ಕ್ಯಾರ ನಮಗೆ ನೋಡ್ಕೊಡ್ದ ಗುರ್ತಕತಿ. ಯಾಕಪ್ಪ ಅಂತಂದ್ರೆ ನಮ್ಮೂರಾಗ ಅಂದ್ರೆ ಮಲ್ನಾಡ, ಇದಕ್ಕೆ ಮಳೆ ಭಾಳ ಆಕತಿ. ಮಳೆ ಭಾಳ ಆದ ಸಂಬಂಧಾಗಿ ನಮ್ಮೂರಾಗ ಎಷ್ಟೋ ವೆರೈಟಿ ಕಬ್ಬು ಅದಾವೆ. ಅವೆಲ್ಲ ಏನಾಗ್ಯಾವಪ್ಪ ಅಂತಂತಂದ್ರೆ ಅವು ತುಕ್ಕು ಹಿಡ್ದಂಗೆ ಆಗ್ಯಾವ. ಆದ್ರೆ ಈ ವೆರೈಟಿ ರೋಗ ನಿರೋಧಕ ಶಕ್ತಿ ಅಂತ ಐತೆ ಅಂತ ಕ್ಯಾರ ನಾವು ನೋಡ್ಬೋದು. ಮತ್ತು ಈ ಕಬ್ಬಿನ ಗುಣಧರ್ಮ ಏನಂತಂತಂದ್ರೆ ಇದು ಗಣಿಕೆ ಉದ್ದ, ಗಣಿಕೆ ಒಂದು ಚೋಟಿ ಮಟನೂ ಉದ್ದ ಐತಿ. ಆಮೇಲೆ ಗಡ್ತ್ರು ಭಾಳ ನೋಡಿರಿ, ನೋಡ್ತಾರಲ್ಲ, ಇದು ತುದಿ ಮಟನೂ ಸೇಮ್ ದಪ್ಪನ ಅನಿಸ್ತತಿ ನೋಡ್ರಿ. ಈಗ ನಮ್ಮ 86 0 ಕಬ್ಬು ಐತಲ್ಲ, ಆ ಕಬ್ಬದು ಏನಾಕ್ಕವಪ್ಪ ಅಂತಂತಂದ್ರೆ ಆ ಮೀಡಿಯಮ್ ಸೈಜ್. ಆದ್ರೆ ಈ ಕಬ್ಬ ದಪ್ಪ ಹಂಗೆ, ಆಮೇಲೆ ನೋಡ್ರಿ ಗಣಿಕೆ ಬೀಸೋ ಹಂಗೆ. ಆಮೇಲೆ ಈ ಕಬ್ಬ ನೋಡಾಕ ಮಾತ್ರ ಫುಲ್ ಹೆಲ್ದಿ. ಹೆಲ್ದಿ ಇರಕ್ಕೆ ಕಾರಣ ಏನಪ್ಪ ಅಂತಂತಂದ್ರೆ ಈ ಕಬ್ಬಿಗೆ ಯಾವುದೋ ಥರನಾಗಿ ರೋಗಿನ ಅನುಭವನೇ ಇಲ್ಲ ಅಂತ ಕ್ಯಾರ ನಾವು ಇದನ್ನು ನೋಡಿ ಕ್ಯಾರ ಹೇಳ್ಬೋದು. ಒಂದು ಕನಿಗೆ 7ರಿಂದ 8 ಮರಿ ಐತಂತ ಕ್ಯಾರ ನಮ್ಗೆ ನೋಡಾಕ ಗುರ್ತಕತಿ ನೋಡ್ರಿ.
ಇದು ಸಮಲ್ಲ ನಾವು ಗಣಿಕೆ ತೂದ್ರ ಬಂತು, ಆಮೇಲೆ ಸಸಿ ಹಚ್ಚಿದ್ರೆ ಬಂತು. ಇದು ಒಂದೊಂದು ಕಬ್ಬ 8ರಿಂದ 10 ಮರಿ ಆತಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ಮತ್ತು ಒಂದು ಕಬ್ಬಿನೊಳಗೆ ಎಷ್ಟು ಕಬ್ಬು ಐತಲ್ಲ ಅಷ್ಟು ಕಬ್ಬೆಲ್ಲ ಒಂದೇ ಲೆವೆಲ್ ಕಬ್ಬು ಐತೆ ಅಂತ ಹೇಳ್ಕ್ಯಾರ ನಮಗೆ ನೋಡಾಕ ಗುರ್ತಾಕತಿ ನೋಡ್ರಿ. ಇದು ವೆರೈಟಿ ಭಾರಿ ಐತಿ. ಇದು ನಮಗೆ ಯಾವ ಥರ ಅಂತಂತಂದ್ರೆ ಇದು ನಮಗೆ 86036 ಐತಲ್ಲ ಕೆಂಪು ಕಬ್ಬು ಐತಲ್ಲ ಅದು, ಆಮೇಲೆ SNK ನಮ್ಮದು ಹಸಿ ವೈಟ್ ಕಲರ್ಲ ಎರಡೂ ಮಿಕ್ಸ್ ಆತ್ ನಾರ್ ಗತೆ ಇದು ಕಾಣತೈತೆ ನೋಡ್ರಿ. ಒಂದ ಗಣಿಗೆಯಾಗನ ನೋಡ್ರಿ ಎರಡು ಕಲರ್ ಐತಿ. ಇದು ನಮಗೆ ಮಸಕ್ ಮಸಕ ಬಿಳಿದು ಕಾಣ್ತತಿ, ಆಮೇಲೆ ಫುಲ್ ಕೆಂಪು ಕಾಣ್ತೈತಿ. ಈ ಕಬ್ಬಿನ ಹೆಸರ SNK 13436. ಕಬ್ಬು ಮಾತ್ರ ಭಾಳ ದಸ್ಪಸ್ತ ಐತಿ, ಫುಲ್ ಹೆಲ್ದಿನೂ ಐತಿ. ಮತ್ತು ನನ್ನ ರೈತ ಮಿತ್ರನ ಇನ್ನೊಂದು ಏನು ಹೇಳ್ತಂತಂದ್ರೆ, ಈಗ ನಮ್ಮ ಎಲ್ಲ ವೆರೈಟಿ ಕಬ್ಬಕ್ಕಿಂತ ಈ ಕಬ್ಬತ್ತಲ್ಲ, ಈ ಕಬ್ಬಿನ ಗರಿ ಮಾತ್ರ ಫುಲ್ ಅಗಲೈತಿ. ಒಂದು ಗರಿ ಇಲ್ಲ ಅಂತಂದ್ರು 3ರಿಂದ 3.5 ಇಂಚ ಗರಿ ಐತೆ ಅಂತ ಕ್ಯಾರ ನಾವು ಹೇಳ್ಬೋದು ನೋಡ್ರಿ. ಮತ್ತು ಈ ಕಬ್ಬಿಗೆ ಸುಳಿ ರೋಗಿಲ್ಲ. ಈಗ ನಮಗೆ ಬೇರೆ ಕಬ್ಬತ್ಲ SNK 13374, ಆ ಕಬ್ಬಿಗೆ ಏನಾಕತ್ತಪ್ಪ ಅಂತಂದ್ರೆ ಈಗ ನಮ್ಮ ಸುಳಿ ಐತಲ್ಲ, ಈ ಸುಳಿಗೆ ಅದು ಒಂದನೇ ಟೈಮ್ದೊಳಗೆ, ಆಮೇಲೆ ನಾವು ಕಬ್ಬು ಹಾಕಿದ 9 ತಿಂಗಳದೊಳಗೆ ಸುಳಿ ರೋಗ ಬರ್ತೈತಿ. ಈ ಕಬ್ಬಿಗೆ ಯಾವ್ದು ಲಕ್ಷಣ ಇಲ್ಲ ನೋಡತ್ತಾರಲ್ಲ. ಅದಕ್ಕಾಗಿ ನಾವು ಈ ವೆರೈಟಿಯನ್ನು ಹಾಕೋದು ಅಡ್ಡಿ ಇಲ್ಲ ಅಂತ ಯಾಕಂದ್ರೆ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ ನೋಡಿರಿ. ಮತ್ತು ನಾನು ರೈತ ನಾ SNK ಕಬ್ಬಿನೊಳಗನ ಹಲವಾರು ನಮೂನಿ ಇದಾವೆ. ನಾನು ಎಲ್ಲ ವೆರೈಟಿ ಕಬ್ಬನ್ನು ಹೊಲಕ್ಕೆ ಹೋಗಿ ಅದನ್ನು ಮಾಹಿತಿ ತೊಗೊಂಡ ಮತ್ತು ಆ ರೈತರಿಂಬಾಲೆ ನಾನು ಸರಿಯಾಗಿ ಮಾಹಿತಿ ತೊಗೊಂಡ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಮುಟ್ಸೋ ವ್ಯವಸ್ಥೆ ಮಾಡ್ತೇನೆ. ಯಾಕಂದ್ರೆ ನಾವೆಲ್ಲರೂ ಸೇರ್ಕೊಂಡು ಈಗೇನು ಹೊಸ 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 ವೆರೈಟಿ ಕಬ್ಬು ಅದಲ್ಲ, ಈ ಕಬ್ಬು ಹಾಕೋನು, ಕಬ್ಬು ಹಾಕಿದ್ಮೇಲೆ ಇಳುವರಿ ಬಂಪರ್ ಬರತ್ತಂತ ಕ್ಯಾರ ನಾನು ಹೇಳ್ತೇನೆ ನೋಡಿರಿ. ಈ ಕಬ್ಬು ಮಾತ್ರ ಭಾರಿ ಹೆಲ್ದಿ ಐತಿ. ಇದನ್ನು ನಾನು ಈ ಕಬ್ಬ ಅಂತಂದ್ರೆ ಇದು SNK ಕಬ್ಬ. ಇದನ್ನು ನಾವು 4 ಫೂಟ್ ಸಾಲು ಬಿಟ್ಟಕ್ಯಾರ ನಾವು ಎಷ್ಟು ಅಂತಂದ್ರೆ ಎಕರೆಗೆ 70 ಟನ್ ಮಟನು ನಾನು ಇಳುವರಿ ತೆಗ್ತಾನೆ. ಆದ್ರೆ ಈ ಸದ್ಯ ನಮ್ಮ ರೈತರದಾರಲ್ಲ, ಇವ್ರ 3 ಫೂಟ್ ಸಾಲ ಬಿಟ್ಟಾರ ನೋಡ್ರಿ. ಸಾಲಿನ ಸಾಲಿಗೆ 3 ಫೂಟ್ ಐತಿ.
ಮತ್ತು ಈ ಕಬ್ಬನ್ನು ನಮ್ಮ ರೈತ 3 ಫುಟ್ ಸಾಲು ಬಿಟ್ಟಾರಲ್ಲ, ಇದನ್ನು ಅವರು ಕಬ್ಬು ಕಟಾವಾದ ಮೇಲೆ 1 ಎಕರೆಗೆ ಇದು 3 ಫೂಟಿಗೆ ಇಳುವರಿ ಎಷ್ಟು ಬಂದೈತೆ ಅಂತ ಕ್ಯಾರ ಕೇಳ್ಕೊಂಡು ನಾನು ರೈತ ಮಿತ್ರರಿಗೆ ಇದನ್ನು ಮುಟ್ಸೋ ವ್ಯವಸ್ಥೆ ಮಾಡ್ತಾನೆ. ಬರೇ ಹಂಗೆ ಮುಂದೆ ಹೋಗೋಣ. ಇಲ್ಲಿವರೆಗೆ ಈ ಕಬ್ಬಿಗೆ 2 ಸರಿ ಗೊಬ್ಬರ ಕಟ್ಟಾರ. ಪೈಲ ಒಮ್ಮೆ ಕಬ್ಬು ತುಳಿ ಮುಂದೆ DAP ಹಾಕ್ಯಾರು. ನಂತರ ಯಾವಾಗಂತಂದ್ರೆ ಈಗ ಒಂದು ತಿಂಗಳ ಹಿಂದೆ DAP, potash, urea ಇವನ್ ಮೂರು ಮಿಕ್ಸ್ ಮಾಡಿ ಈ ಕಬ್ಬಿಗೆ ಹೋದಾರು. ಆಮೇಲೆ ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಐತಿ. ಈಗ ನಾವು ಈ ಕಬ್ಬು ನೋಡ್ತಾವಲ್ಲ, ಈ ಕಬ್ಬ ಹಾಕೋಕ್ಕಿಂತ ಮೊದ್ಲು ಈ ಹೊಲಕ್ಕೆ ಮೆಣಸಿನ ಹಚ್ಚಿದ್ರು. ಮೆಣಸಿನ ಗಿಡ ಹಚ್ಚಿಕ್ಯಾರ ಅದನ್ನು ರೂಟ್ರ್ ಹೊಡೆದ ಆಮೇಲೆ ನೇಗ್ಲ ದಬ್ಬ ಹಾಕಿದ್ರು. ನೇಗ್ಲ ದಬ್ಬ ಹಾಕಿದ ಮೇಲೆ ಅದನ್ನ ರೂಟ್ರ್ ಹೊಡೆದ್ರು. ರೂಟ್ರ್ ಹೊಡೆದ ಒಂದು ತೊಡೆ ದಿನ ಬಿಟ್ಟ ಮೇಲೆ ಇದಕ್ಕೆ ಅಡಿ ಗೊಬ್ಬರ ಹಾಕಿದ್ರು. ಅಡಿ ಗೊಬ್ಬರ ಹಾಕ್ಯಾರ ಇದನ್ನು ಸಾಲು ಬಿಟ್ಟ ಈ SNK 13436 ಈ ಕಬ್ಬಿನ ಬೀಜ ಎಕರೆಗೆ 2 ಟನ್ ಅಂತ ಇದನ್ನು ಬೀಜ ಹಾಕಿದ್ರು ನೋಡ್ರಿ. ಇದನ್ನು 3 ಫುಟ್ ಸಾಲು ಬಿಟ್ಟಾರು. ಕಬ್ಬು ಮಾತ್ರ ಅಗದಿ ಮಜಬೂತ್ ಬಂದೈತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನು ಹೇಳ್ತಂತಂದ್ರೆ, ಈಗ ನಾವು SNK ಕಬ್ಬ ಇದು ನಮ್ಮ ರೈತನ ಮಿತ್ರ. ಈಗ SNK 13374 ಆಗಲಿ, ಆಮೇಲೆ SNK 13436 ಆಗಲಿ, ಇದು ರೋಗರಹಿತ ತಳಿ. ಅಂದ್ರೆ ಈಗ ಸದ್ಯ ಈಗ ಎಷ್ಟು ಮಳೆ ಆದ್ರೂ ಈ ಕಬ್ಬ ಫುಲ್ ಹೆಲ್ದಿ ಐತಿ. ಮತ್ತು ಇದಕ್ಕೆ ಯಾವುದೋ ಥರನಾಗಿ ರೋಗ ಬಿದ್ದಿಲ್ಲ. ಅದಕ್ಕಾಗಿ ನಾವು ಈಗೇನ ಈ ಮಳೆಗಾಲದಾಗ ಜಂಗಮ್ ರೋಗ ಬೀಳ್ತಾವಲ್ಲ, ಆ ವೆರೈಟಿ ಕಬ್ಬು ಬಿಟ್ಕ್ಯಾರ ಈ ಕಬ್ಬ ನಾವು ಹಾಕಿದ್ವು ಅಂತಂತಂದ್ರೆ ಇಳುವರಿನೂ ಹೆಚ್ಚು ಬರ್ತೈತಿ. ನಾ ಇನ್ನೊಂದು ನನ್ನ ರೈತ ಮಿತ್ರ ಏನು ಹೇಳ್ತಂತಂದ್ರೆ, ನಮ್ಮ ಕಬ್ಬುಗಳು ಈ ಥರ ಹೆಲ್ದಿ ಇತ್ತಪ್ಪ ಅಂತಂದ್ರೆ ಕಬ್ಬ ಬೆಳವಣಿಗೆನ ಫುಲ್ ಆಕತಿ. ಮತ್ತು ಈಗ ಮಳೆಗಾಲದೊಳಗೆ ಕಬ್ಬಿನ ಗರಿ ತುಕ್ಕು ಹಿಡ್ಕೊಂಡು ಕುಂತಿತ್ತು ಅಂತಂದ್ರೆ ಅದು ಕಬ್ಬಿನ ಬೆಳವಣಿಗೆ ಆಗೋದಿಲ್ಲ. ಅದಕ್ಕಾಗಿ ನಾವು ಈಗೇನ ಹೊಸ ಹೊಸ ಹೊರಟಿ ಕಬ್ಬ ಬರತ್ತವಲ್ಲ, ಈಗ ಈ ತಳಿಗಳನ್ನ ನಾವು ಹಾಕ್ಕೊಂಡು ಕ್ಯಾರ ನಾವು ಕಬ್ಬಿನ ಲವಣಿ ಮಾಡಿದ್ವು ಅಂತಂದ್ರೆ ಇಳುವರಿದಾಗ ಭೀ ಹೆಚ್ಚಾಕತಿ ನೋಡಿರಿ. ಆಮೇಲೆ ಖರ್ಚು ಕಡಿಮೆ ಆಕತಿ. ಮತ್ತು ಇದು SNK ಕಬ್ಬ ಇದು ಬೆಳ್ಯಾಕು ಹಂಗೈತಿ, ಆಮೇಲೆ ಇಳುವರಿನೂ ಹಂಗೈತಿ. ಆಮೇಲೆ ಇದು ಎಲ್ಲ ವಲಯಕ್ಕೂ ಬರ್ತೈತಿ. ಅಂದ್ರೆ ಇದು ಬೆಳನಾಡಿಗೂ ಬರ್ತೈತಿ, ಆಮೇಲೆ ಮಲ್ನಾಡಕ್ಕೂ ಬರ್ತೈತಿ, ಎಲ್ಲ ವಲಯದಾಗೂ ಕಬ್ಬು ಬರ್ತೈತಿ. ಆಮೇಲೆ ಈ ಕಬ್ಬಿಗೆ ಎಲ್ಲ ಫ್ಯಾಕ್ಟ್ರಿ ಬೇಡಿಕೆ ಐತಿ. ಅದಕ್ಕಾಗಿ ನಾನು ರೈತ ಮಿತ್ರ ಏನಂತಂದ್ರೆ, ಈಗ ನಮ್ಮನಾಗ ಹಳ್ಳಿ ವೆರೈಟಿಗಳು ಬಿಟ್ಟು ಈಗ ರೋಗ ನಿರೋಧಕ ಶಕ್ತಿ ಭಾಳ ಇರುವಂಥ ಈ ಹೊಸ ವೆರೈಟಿ ಕಬ್ಬು ಹಾಕಿದ್ವು ಅಂತಂದ್ರೆ ನಮ್ಮ ಕಬ್ಬಿನ ಇಳುವರಿದಾಗ ಬಂಪರ್ ಆಕತಿ. ಕಬ್ಬಿನ ಇಳುವರಿದಾಗ ಬಂಪರ್ ಆತಪ್ಪ ಅಂತಂತಂದ್ರೆ ನಮ್ಮ ಇಳುವರಿ ಸಮಲ ಭಾಳ ಆಕತಿ. ಇಳುವರಿ ಭಾಳ ಬಿತ್ತಪ್ಪ ಅಂತಂತಂದ್ರೆ ನಮ್ಮ ಭಾಳ ಬಂಗಾರ ಆಕತ್ತಂತ ಹೇಳ್ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.